ಸುಸ್ವಾಗತ.
ರಾಜ್ಯದ BPL ಕಾರ್ಡ್ದಾರರಿಗೆ ಸರ್ಕಾರವು ಸಿಹಿ ಸುದ್ದಿಯನ್ನು ಘೋಷಿಸಿದೆ. ಸರ್ಕಾರವು ಸರ್ವೆಯೊಂದನ್ನು ಮಾಡಿದ್ದು, BPL ಕಾರ್ಡಿನ 93% ಕಾರ್ಡ್ದಾರರು ಪ್ರತಿ ತಿಂಗಳು ಅಕ್ಕಿಯ ಜೊತೆಗೆ ಕಾಳು, ತೊಗರಿಕಾಳು ಅಥವಾ ಹೆಸರಿನ ಕಾಳು, ಅಡುಗೆ ಎಣ್ಣೆ, ಸಕ್ಕರೆಯನ್ನು ಕೊಡುವುದು ಒಳ್ಳೆಯದು ಎಂದು ಬಯಸಿರುತ್ತಾರೆ. ಅದರಂತೆ ಸರ್ಕಾರವು Indira food kit ಎನ್ನುವ ಹೆಸರಿನಡಿಯಲ್ಲಿ ಎಲ್ಲ ಫಲಾನುಭವಿಗಳಿಗೆ ಇದನ್ನು ಪೂರೈಸಲು ಸಿದ್ಧತೆಯನ್ನು ನಡೆಸಿದೆ. ಒಬ್ಬರು ಮತ್ತು ಇಬ್ಬರು ಇರುವ ಕಾರ್ಡಿಗೆ ಅರ್ಧ ಕೆಜಿಯನ್ನು, ಮೂರು ಮತ್ತು ನಾಲ್ಕು ಜನ ಇರುವ ಕಾರ್ಡಿಗೆ 1 ಕೆಜಿಯನ್ನು, ಒಂದು ಕಾರ್ಡಿನಲ್ಲಿ ಐದು ಮತ್ತು ಅದಕ್ಕಿಂತ ಹೆಚ್ಚಿನ ಜನರಿದ್ದರೆ 1.5 ಕೆಜಿಯನ್ನು ರಾಜ್ಯದ 4,48,62,192 ಫಲಾನುಭವಿಗಳಿಗೆ ಅಕ್ಟೋಬರ್ ತಿಂಗಳಿನಿಂದ ನೀಡುವುದಾಗಿ ಸರ್ಕಾರವು ಘೋಷಿಸಿದೆ. ಧನ್ಯವಾದಗಳು.